ತುಮಕೂರು ಗ್ರಾಮಾಂತರ ರಾಮಗೊಂಡನಹಳ್ಳಿ ಗ್ರಾಮದಲ್ಲಿ ಸುಮಾರು 50 ವರ್ಷಗಳಿಂದ ಸಾಗುವಳಿ ಜಮೀನು ಮಾಡಿಕೊಂಡು ಬರುತ್ತಿದ್ದ ದಲಿತ ಕುಟುಂಬಕ್ಕೆ ಅಡ್ಡಿ. ಸರ್ಕಾರ 2018ನೇ ಸಾಲಿನಲ್ಲಿ ಚೀಟಿ ನೀಡಿದ್ದು, ಆದರೆ ಅರಣ್ಯ ಇಲಾಖೆಯವರು ಸರಿಸುಮಾರು 85ಕ್ಕೂ ಹೆಚ್ಚು ಜಮೀನು ಸುತ್ತಮುತ್ತಲು ಇದ್ದು, ಇದು ಸಹ ನಮಗೆ ಸೇರಬೇಕು ಎಂದು ಸುಮಾರು ವರ್ಷಗಳಿಂದ ದಲಿತನನ್ನು ಜಮೀನು ಪ್ರವೇಶಕ್ಕೆ ಬಿಡದೆ ಕಾನೂನು ಮೊರೆ ಹೋಗಿದ್ದಾರೆ. ಆದರೆ ಸರ್ಕಾರವೇ ನೀಡಿದ್ದ ಸಾಗುವಳಿ ಚೀಟಿ ಅನ್ವಯ ದಲಿತನೂ ಸಹ ನ್ಯಾಯಾಲಯ ಮೊರೆ ಹೋಗಿದ್ದು, ಉಪ ವಿಭಾಗ ನ್ಯಾಯಾಲಯದಲ್ಲಿ ದಲಿತನಿಗೂ ನೀಡಿರುವ ಸಾಗುವಳಿಯಂತೆ ಖಾತೆ ಪಹಣಿ ಮಾಡಬೇಕೆಂದು ತುಮಕೂರು ತಹಶೀಲ್ದಾರ್ ರವರಿಗೆ ಆದೇಶ ನೀಡಿದ್ದರು. ಆದರೆ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ ಎಂದು ದಲಿತ ಕುಟುಂಬ ಆರೋಪ. ನಂತರ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ರವರಿಗೆ ಕರೆ ಮಾಡಿ ಅಂತ್ಯಸಂಸ್ಕಾರ ಮಾಡಲು ನಮಗೆ ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಳಿಸಲಾಗಿದ್ದು, ಪ್ರಸ್ತುತ ತುಮಕೂರು ಗ್ರಾಮಾಂತರ ಶಾಸಕ ಜನಸೇವಕ ಎಂದೇ ಗ್ರಾಮಾಂತರದಲ್ಲಿ ದಲಿತರ ಹೆಗಲಿಗೆ ಹೆಗಲಾಗಿ ನಿಲ್ಲುವಂತಹ ಸುರೇಶ್ ಗೌಡ ಬಂದು ಅರಣ್ಯ ಇಲಾಖೆಯಲ್ಲಿರುವ ದಾಖಲಾತಿ ಹಾಗೂ ದಲಿತನಿಗೆ ನೀಡಿರುವ ದಾಖಲಾತಿಯನ್ನು ಪರಿಶೀಲಿಸಿ ಅರಣ್ಯ ಇಲಾಖೆಯವರು ನಿಮಗೆ ನ್ಯಾಯಾಲಯದಲ್ಲಿ ಅಂತ್ಯ ಸಂಸ್ಕಾರ ಮಾಡಬಾರದು ಎಂದು ನೀಡಿದ್ದಾರಾ? ದಲಿತನಿಗೆ ಏನು ತಿಳಿಯುವುದಿಲ್ಲ ಎಂದು ನನಗೂ ಸಹ ಅದೇ ರೀತಿ ಕಿವಿಗೆ ಚೆಂಡುಹೂವ ಮುಡಿಸುವುದು ಸರಿಯೇ? ಸರಿಯೇ ಎಂದು ಅಧಿಕಾರಿಗೆ ಗರಂ ಆದ ಸುರೇಶ್ ಗೌಡ. ನಿಮಗೆ ನ್ಯಾಯಾಲಯದಲ್ಲಿ ನಿಮ್ಮಂತೆ ಆದೇಶ ನೀಡಿದ್ದಲ್ಲಿ ನಾವು ಈ ಜಮೀನಿಗೆ ಕಾಲಿಡುವುದಿಲ್ಲ. ಅಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ನಾವು ಬಿಡುವುದಿಲ್ಲ. ಇಲ್ಲಿ ಅಂತ್ಯಸಂಸ್ಕಾರ ನೆರವೇರಿಸಲಾಗುವುದು ಎಂದು ಸುರೇಶ್ ಗೌಡ ಅಲ್ಲೇ ನಿಂತು ಅಂತ್ಯಸಂಸ್ಕಾರ ನೆರವೇರಿಸಲಾಗಿದೆ.
The grievance of the petitioner is that her name has not been entered in the land records, although a Saguvali Chiti has been issued by the respondent Tahsildar on 21/3/2008 as found as Annexure G. ಅಂದರೆ ಈ ಗ್ರೇವಿಯನ್ಸ್ ಪಿಟಿಷನ್ ಅವ್ರದ್ದು, ಇದರಲ್ಲಿ ಲ್ಯಾಂಡ್ ರೆಕಾರ್ಡಲ್ಲಿ ಸಾಗುವಳಿ ಚೀಟಿ ಕೊಟ್ಟರು, ತಹಸೀಲ್ದಾರ್ ಎಂಟ್ರಿ ಮಾಡಿಲ್ಲ, 2018ರಲ್ಲಿ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ಅಂತ ಒಂದು ಹೇಳಿದ್ದಾರೆ point. Learned counsel for the petitioner would further draw the attention of this court to a communication dated 14/2/2022 at Annexure J made by the Assistant Commissioner, Tumkur Subdivision, directing the Tahsildar to take steps to enter the name of the petitioner in the land records. In spite of such direction, respondent number 4, Tahsildar, has not entered the name of the petitioner in the land records. The prayer is that writ petition is to issue a writ mandamus directing respondent number 4, Tahsildar, to consider the respondent dated 23/12/2022 at Annexure H to enter the name of the petition in the land record in the respect of 3 acres of 20 guntas of land in survey number 35 of Tippanahalli village, Kasba ಕಸ್ಬಾ, ಉತ್ತರ ಹೋಬಳಿ, ತುಮಕೂರು ತಾಲೂಕು. ಏನು ಹೇಳ್ತಾರೆ ಈ ಅಮ್ಮ? ಇಷ್ಟು 14-2-2022ರಲ್ಲಿ Assistant Commissioner Sub Division, Tumakuru Sub Division ಅವ್ರಿಗೆ ಡೈರೆಕ್ಟ್ ಅವರು ಸಬ್ ಡಿವಿಷನ್ಗೆ ಡೈರೆಕ್ಟಿಂಗ್ the tahsildar, ಯಾರು AC ಹೇಳಿದ್ದಾರೆ ತಹಸೀಲ್ದಾರ್ಗೆ, ನೇಮ್ the ಈ ಅಮ್ಮನ ಲ್ಯಾಂಡ್ ರೆಕಾರ್ಡಲ್ಲಿ ಸೇರಿಸುವಂತ. ಇಷ್ಟೆಲ್ಲ ಡೈರೆಕ್ಷನ್ಸ್ ಕೊಟ್ಟರು ತಹಸೀಲ್ದಾರು ಎಂಟ್ರಿ ಮಾಡಿಲ್ಲ. 3 ಎಕರೆ 20 ಗುಂಟೆನಾ ಅಂತ ಹೇಳ್ತಾರೆ. Having regard to the prayer made in the writ petition and submission of the learned counsel for the petitioner, this court is of the considered opinion that respondent 4 Tahsildar is the duty bound to consider the representation to the petitioner and after verifying from the original records regarding genuineness of the grant said to have been made in favor of the petitioner. Genuinity ನೋಡಿ, ಈ ಕೊಟ್ಟಿರುವಂತ ಹಕ್ಕುಪತ್ರ ಏನು ಕೊಟ್ಟಿದ್ದೀವಲ್ಲ ನಾವು ಇದನ್ನ ಬಗರುಕುಂ ಸಾಗುವಳಿ ಚೀಟಿನ, ಅದು ಒರಿಜಿನಾಲಿಟಿ ನೋಡಿ, ಲ್ಯಾಂಡ್ ರೆಕಾರ್ಡ್ ನೋಡಿ ಈ ಅಮ್ಮನಿಗೆ ಮಾಡಿಕೊಡ್ಬೇಕು. Has been made in favour of petitioner. The Tahsildar shall proceed the entry the name of the petitioner in the land record. Tahsildar immediate ಆಗಿ ಮಾಡಬೇಕು. The entire exercise shall be completed as expeditiously as possible as part of the any rate within a period of 2 months. ಯಾವಾಗ ಹೇಳಿರೋದು ಇದು? ಜನವರಿಲಿ 2 ತಿಂಗಳೊಳಗಡೆ ಮಾಡಬೇಕು ಅಂತ ಹೇಳಿದ್ದಾರೆ. 2 months from the date of receipt to certified copy of this order. With this direction, the writ petition stands disposed of. Learned High Court Government Pleader is permitted to file a memo of appearance within a period of 4 weeks from today. ಹೈಕೋರ್ಟಲ್ಲಿ ಆಗಿರೋದು ಇದು. ಅದಾದಮೇಲೆ ನೀವು ಕೋರ್ಟ್ಗೆ ಹೋಗಿದ್ದೀರಿ. ಕೇಳಮ್ಮ, ನೀವು ಆಮೇಲೆ ಹಿಂಸೆ ಸ್ಟಾರ್ಟ್ ಮಾಡಿದ್ರಿ. ನೀವು ಬಿಟ್ಬಿಡ್ಬೋದಾಗಿತ್ತು ಇದು, ನೀವು ಒಂದು ಒಂದು ಕೊಡ್ಬೋದಾಗಿತ್ತು. 488 ಎಕರೆಯಲ್ಲಿ ಇದು 2 ಎಕರೆ, 3 ಎಕರೆ ಇದು ನಮ್ಮ ಭೂಮಿಯಿಂದ ಆಚೆ ಇದೆ. ಅವ್ರು 75 ವರ್ಷದಿಂದ ಹಾಕೊಂಡು ಮಾಡಿದ್ದಾರೆ. ನಾವು ಅದನ್ನ ತಪ್ಪಾಗಿದೆ ಅಂತೇಳಿ, ಇಲ್ಲ ನಾವು ಹಕ್ಕುಪತ್ರ ಕೊಟ್ಟಾಗಿದೆ, ನಾವು ಬಡವ್ರ ಪರ ಇದ್ದೀವಿ ಅಂತೇಳಿ ನೀವೊಂದು ಅಫಿಡೇವಿಟ್ ಹಾಕಿದ್ರು ಮುಗಿದೋಗಿರೋದು. ಅದು ನಿಮಗೆ ಕಾನೂನಲ್ಲಿ ಇಲ್ಲ, ಅದಕ್ಕೆ ನೀವು ಹಾಕಿಲ್ಲ. ನೀವು ಮನೆಗೆ ಹೋಗ್ತೀರಾ ಅಂತ ನೀವು ಹಾಕ್ಲಿಲ್ಲ, ಆಯ್ತು. ನೀವು ಕೋರ್ಟ್ಗೆ ಹೋಗಿ, ನಾವು ಫೈಟ್ ಮಾಡ್ತಿದ್ದೀವಿ ಕೋರ್ಟಲ್ಲಿ.
ಅದೇ ಸರ್, ಅದು ರಿಸರ್ವ್ ಫಾರೆಸ್ಟ್ ಅಲ್ಲಿ ಇರೋದ್ರಿಂದ ಯಾವ ತರ ಕೊಡ್ಲಿ ಸರ್ ಆ ತರ
ಆಯ್ತಮ್ಮ, ಇದಾದ್ಮೇಲೆ ನೀವು ಹೋರಾಟ ಸ್ಟಾರ್ಟ್ ಮಾಡಿದ್ರಿ. ಇದು ಈ ಆರ್ಡರ್ ತಂದ್ಮೇಲೆ ನೀವು AC ಕೋರ್ಟ್ಗೆ ಹಾಕೊಂಡ್ರಿ, ಇದು ನಮ್ಗೆ ಬರ್ತದೆ, ಇದನ್ನ ಹಕ್ಕುಪತ್ರನ ವಜಾ ಮಾಡಿ ಅಂತ. ಅದು ಹಕ್ಕುಪತ್ರ ವಜಾ ಮಾಡಕ್ಕೆ ನಿಮಗೆ ಕಾನೂನಲ್ಲಿ ಇಲ್ಲ, ಎಸಿಗೂ ಪವರ್ ಇಲ್ಲ. AC again send it back to Tahsildar, Tahsildar again send it back to us. ಅವಾಗ ನಾವು ನಿರ್ಧಾರ ಮಾಡ್ತೀವಿ ಸರ್ಕಾರ. ಕೇಳಮ್ಮ, ನಿಮ್ ಕೆಲಸ ಕೇಳ್ತಾಯಿ, ನಿಮ್ ಕೆಲಸ ಏನಂದ್ರೆ, ನಾವು ಜನಪ್ರತಿನಿಧಿಗಳು, ಜನರಿಂದ ಆಯ್ಕೆ ಆಗಿರೋರು.
ಹೌದು ಸರ್, ಅಲ್ಲ ಹೌದು ಹೌದು.
ನಿಮ್ ಕೆಲಸ ಏನಂದ್ರೆ ಒನ್ಲಿ ಎಕ್ಸಿಕ್ಯೂಷನ್. ನಾವು ಕಾನೂನೊಳಗಡೆ ಏನನ್ನ ಆರ್ಡರ್ ಮಾಡ್ತೀವಿ ಅದನ್ನ ಎಕ್ಸಿಕ್ಯೂಷನ್ ಮಾಡೋಕ್ಕೆ. ನಾನೀಗ ಆರ್ಡರ್ ಮಾಡಿದ್ದೀನಿ ಆಸ್ MLA, ನನ್ನ ಜ್ಞಾನದ ಪ್ರಕಾರ ಈ ಭೂಮಿಯನ್ನ ಈ ತಾಯಿ 75 ವರ್ಷಗಳಿಂದ ಮಾಡಿದ್ಲು, ಕಾಲಮಿತಿಯೊಳಗಡೆ ಅಪ್ಲಿಕೇಶನ್ ಹಾಕಿದ್ಲು, ಈ ತಾಯಿ ಎಲಿಜಿಬಲ್ ಇದ್ದಾಳೆ, ಬಡವರಿದ್ದಾಳೆ, ಇವಳಿಗೆ ಯಾವುದೇ ಜಮೀನಿಲ್ಲ ಅಂತ ನಾನು ಕೊಟ್ಟಿದ್ದೇನೆ. ನೀವು ಈಗ ಎಲ್ಲ ಜಮೀನು ಹಕ್ಕುಪತ್ರ ಕೊಟ್ಟ ಮೇಲೆ ಪಾಣಿ ಮಾಡೋ ಟೈಮಲ್ಲಿ ಯಾವ ತಕರಾರು ಕೊಟ್ಟ ಅಂತೇಳಿ ನೀವು ವೈಯಕ್ತಿಕವಾಗಿ ತಗೊಂಡು ಇದು ನಮಗೆ ಅಂತ ಈಗ ಜ್ಞಾನೋದಯ ಆಗಿದೆ. ಯಾವಾಗ 75 ವರ್ಷ ಜ್ಞಾನೋದಯ ಆಗಲಿಲ್ಲ, ಈಗ ನಿಮ್ಗೆ ಗೊತ್ತಾಗ್ತಿದೆ ಇದು ಈ ಅಮ್ಮಂದಲ್ಲ, ನಮ್ದು ಇದು ಪ್ರಾಪರ್ಟಿ, ನಾವು ತಗೋಬೇಕು, ನಮಗೆ ನಮ್ದು ಇದು ಪ್ರಾಪರ್ಟಿ, ನಿಮ್ದು ಹೋರಾಟ ಆಯ್ತು, ಡಿಸೈಡ್ ಆಗಲಿ. ನಾವು ಕೋರ್ಟಲ್ಲಿ ಹೋಗಿದ್ದೀವಿ, ನೀವು ಕೂಡ AC
ಅದೇ ಸರ್, ಕೋರ್ಟಲ್ಲಿ ಡಿಸೈಡ್ ಆಗೋ ತನಕ ಆದ್ರೆ ಸರ್ ಏನಂತ
ಅಲ್ಲ, ಕೇಳಮ್ಮ, ಇಲ್ಲಿ ಕೋರ್ಟ್ ಏನಾದ್ರು ಸ್ಟೇ ಕೊಟ್ಟಿದ್ಯಾ?
ಹಾಂ ಸರ್, ಹೇಳಿ
ಈ ಅಮ್ಮನ್ಗೆ ಏನಾದ್ರು ಈ ಮಾಡಬಾರ್ದು ಅಂತ ಸ್ಟೇ ಕೊಟ್ಟಿದ್ಯಾ?
ಸರ್. ಸ್ಟೇ ಇದೆ ಸರ್.
ಏನಿದೆ ಕೊಡು.
ನೋಡಿ ಸರ್, ಅದೇ 10/3/20, ಮಾರ್ಚ್ 20, 2020, ಹೈಕೋರ್ಟಲ್ಲಿದೆ ಸರ್.
ಏ ಡೇಟ್ ಹೇಳು, ನೀನು ಡೇಟ್ ಹೇಳು. ಹಾ ಹಾ, ನೀನು ಎಲ್ಲಿ ಹೋಗಿದ್ಯಾ? ನೀನು ಹೈಕೋರ್ಟಲ್ಲಿ ಹೋಗಿದ್ಯಾ? Proceeding to the appeal of the stay till next date of hearing ಅಂತ ಹೇಳಿದ. ಏನು ಸ್ಟೇ ಆಗಿದೆ? ಏನಕ್ಕೆ ಸ್ಟೇ ಆಗಿದೆ ಇದು?
ಅದೇ ಸರ್, ಇದಕ್ಕೆ
ಅಲ್ಲ, ನೀನು ನಿನ್ನ ಪಿಟಿಷನ್ ಏನು ಹಾಕಿದ್ಯಾ? ನಿನ್ನೇನು ಆರ್ಡರ್ಸ್ ಏನಿದೆ?
ನೋಡಿ.
Issue notice to the respondent, ಇವ್ರಿಗೆ ನೋಟಿಸ್ ಕೊಡು ಅಂತ ಹೇಳಿದ್ದಾನೆ. Proceedings in the appeal are stayed. ಏನು ಪ್ರೊಸೀಡಿಂಗ್ಸ್ ಇನ್ the appeal, ಇದಕ್ಕೇನೋ stay ಕೊಟ್ಟಿದ್ದಾರಾ? ನೀನು ಇದ್ರ ಮೇಲೆ ಸ್ಟೇ ಎಲ್ಲಿ ಕೊಟ್ಟಿದ್ದಾರೆ? ಆಫ್ 223 KLR, ಅದನ್ನು ಸ್ಟೇ ತೋರಿಸಿದ್ದೆ ನಾನು.
ಸರಿ ಅನಿಲ್, ಎಲ್ಲಿ
ಈ ಆರ್ಡರ್ ಹಾಕು ಸ್ಟೇ, ಇದನ್ನು ಸ್ಟೇ ಮಾಡಿದ್ವಿ. In the light of the above, considering IA 2023 for vacating interim order would be as good as hearing the main matter itself. ಅವ್ರು ಕೇಳಿ, ನೀವು ಕೇಳಿದ್ರೆ ಅಲ್ಲಿ ಕೇಳೋರೆ. In the light of the above, considering IA number 1 2023 for vacating, ನೀವು ವೆಕೇಟಿಂಗ್ ಮಾಡಬೇಕು ಅಂತ ಕೇಳಿದ್ರೆ interim order would be as good of hearing the main matter itself. Main ನಿಮ್ಮ ಜೊತೆ ಮ್ಯಾಟರ್ನ ನಾವು ಹಿಯರಿಂಗ್ ಮಾಡ್ಬೇಕಾದ್ರೆ ನಾವು ಡಿಸ್ಪೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಗೆ ಎಲ್ಲಿ ಸ್ಟೇ ಕೊಟ್ಟಿದ್ದಾರೆ ತೋರಿಸಿ. ನಾವು 2023 ಹಾಕೊಂಡಿದ್ದೀರಾ. Enclosing two documents, the same is taken on record. Record list of the petition after 8 weeks so as to enable to respondent government to prosecute the appeal pending before the Assistant Commissioner Tumakuru. ಅದನ್ನ ಅಸಿಸ್ಟೆಂಟ್ ಕಮಿಷನ್ ಹತ್ರ ಹಾಕೊಂಡಿರ್ತೀರಾ ನೀವು. ಅಸಿಸ್ಟೆಂಟ್ ಕಮಿಷನ್ ಹತ್ರ ನಿಮ್ಗೆ ಹೇಳಿದ್ದಾರೆ ಇದೇನಂತ ಕೊಡಿ ಅಂತ. ನೀವು ಅಸಿಸ್ಟೆಂಟ್ ಕಮಿಷನ್ ಹತ್ರ ಇದನ್ನ ಡಿಸ್ಮಿಸ್ ಮಾಡಿ ಅಂತ ಹಾಕೊಂಡಿದ್ದೀರಾ. ಏನು ಆಮೇಲೆ ಏನಾಯ್ತು? 2023 24ರದ್ದು ಏನಿದೆ? Interim order granted pending stay ಅಲ್ಲಿದೆ.
ಅದೇ ಸರ್, ಇನ್ನೂ pending ಇದೆಯಲ್ಲ ಸರ್.
ಯಮ್ಮ ಹೋಗ್ಬಾರ್ದು ಅಂತ ಇದಕ್ಕೆ ಈ ಅಮ್ಮನಿಗೆ ಡಾಕ್ಯುಮೆಂಟ್ ಮಾಡಿ ಅಂತ ಕೇಳಮ್ಮ, ಕೇಳ್ತಾಯಿ.
ಸರ್, ಕೋರ್ಟಲ್ಲಿ ಇರೋದ್ರಿಂದನೇ. ಹೌದು ಸರ್,
ನಾನು 3 ಬಾರಿ MLA ತಾಯಿ, ನನಗೆ ಕಿವಿ ಗುಬ ಇಡಬೇಡ.
ಇಲ್ಲ ಸರ್,
ನಾನು ಜನರಿಂದ ಆಯ್ಕೆ ಆಗಿರೋನು, ನಾನು ಜನಪರ ಕೆಲಸ ಮಾಡೋನು. ನೀನು ಸರ್ಕಾರದಲ್ಲಿರೋ ಸರ್ಕಾರದ ಪರ ಮಾಡ್ತೀಯ. ನೀನು ಇಲ್ಲಿ ಬಂದು ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಇಷ್ಟೊಂದು ಡಾಕ್ಯುಮೆಂಟ್ ತಂದಿರ್ಬೇಕಾದ್ರೆ ಇದನ್ನ ಮಕ್ಮಲ್ ಟೋಪಿ ಆಗಬಾರ್ದು. ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಈ ಅಮ್ಮನ್ಗೆ ಇದು ಆರ್ಡರ್ ಆಗಿದೆ, ನಿನಗೆ ಡಾಕ್ಯುಮೆಂಟ್ ಮಾಡಿ. AC court ಮುಂದೆನೂ ಇದೇ ಆರ್ಗ್ಯುಮೆಂಟ್ ನಡೀತಿದೆ. AC court ಮುಂದೆ ಡಿಸೈಡ್ ಆಗಲಿ.
ಹೌದು ಸರ್, ಇಷ್ಟರಿಂದ ನಡೀತಾ ಇದೆಯಲ್ಲ ಸರ್. ಡಿಸೈಡ್ ಆದಮೇಲೆ ಇದು ಮಾಡೋಣ ಸರ್.
ನಾವು AC court ಅಲ್ಲಿವರೆಗೂ ಆ ಅಮ್ಮನೇ ಓನರು.
ಡಿಸೈಡ್ ಆದ
ಹಕ್ಪತ್ರ ಕೊಟ್ಮೇಲೆ she is the owner.
ಅದೇ ಹೆಂಗಾಗತ್ತೆ ಸರ್ ನಮ್ದು?
See one, ಹೌದಮ್ಮ ಅಮ್ಮ ಹಕ್ಪತ್ರ ಕೇಳಮ್ಮ, ಕೇಳ ಒಂದ್ ನಿಮಿಷ.
ಅಲ್ಲ ಸರ್, ನಮ್ದು ಈಗ ರಿಸರ್ವ್ ಫಾರೆಸ್ಟ್ ಇರೋದ್ರಿಂದ
ಹಕ್ಪತ್ರ ಕೊಟ್ಟಿದ್ಯಾರು? ತಹಸೀಲ್ದಾರು. ಅದಕ್ಕೆ ಇದಾಕಿರೋನ್ ಯಾರು? AC. ಅದಕ್ಕೆ ಹಾಕಿರೋನ್ ಯಾರು? ನೀನು. ನೀನು ನಿನ್ನ ಆಫೀಸ್ ಕೇಳಪ್ಪ. ಬಗರುಕುಂ ಕಮಿಟಿ ಒಳಗಡೆ ಕೇಳಿ ತಾಯಿ.
ನಾವೆಲ್ಲ
ಬಗರುಕುಂ ಕಮಿಟಿಲಿ ಅರಣ್ಯ ಇಲಾಖೆ ನಿಮ್ಮ RFO ನೀನು ಬರ್ತೀಯ. ನೀನು ಬಂದು ಅಲ್ಲಿ ಹೇಳಿದ್ಯಾ ನನ್ಗೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಂದ್ಮೇಲೆ ನಾನು ಹಕ್ಪತ್ರ ಕೊಟ್ಟಿರೋದು ಇದು. ಹೌದಮ್ಮ, ಪ್ರೊಸೀಡಿಂಗ್ಸ್ ತೆಗೆದು ನೋಡು ತಾಯಿ.
ಮೇಡಮ್ ಅವರೇ, ಅಲ್ಲ, ಕಮಿಟಿ ಒಳಗೆ ಎಲ್ಲ ಇರ್ತಾರೆ, ಕಮಿಟಿ ಒಳಗೆ ಎಲ್ಲ ಇರ್ತಾರೆ ಮೇಡಮ್ ಅವರೇ.
ನಾನು ಕಮಿಟಿಲಿರೋನು ತಾಯಿ, ಕೇಳಮ್ಮ,
ಇರತ್ತೆ.
ಕಮಿಟಿ ಏಳು ಏಳು ಜನ ಇರ್ತಾರೆ ಮೇಡಮ್ ಅವರೇ.
ನಾನು ಕಮಿಟಿಲಿರೋನು. ಅರಣ್ಯ ಇಲಾಖೆಯವರು ಇರ್ತಾರೆ, ರೆವಿನ್ಯೂ ಇಲಾಖೆಯವರು ಇರ್ತಾರೆ, ಎಲ್ಲ ಇಲಾಖೆಯವರು ಅಲ್ಲಿ ಬರ್ತಾರೆ. ಎಲ್ಲರೂ NOC ಕೊಟ್ಟ ಮೇಲೆ ಹಕ್ಪತ್ರ ಇಶ್ಯೂ ಮಾಡೋದು ಪ್ರೊಸೀಜರ್ ಅದು. ನಾನು ಅರಣ್ಯ 3 ಬಾರಿ MLA ಆಗಿರೋನು, ಸಾವಿರಾರು ಎಕರೆ ಕೊಟ್ಟಿರೋಂಥವನು. ಈಗ ನೀನು ಬಂದು ಅರಣ್ಯ ಇಲಾಖೆಯವರೆಲ್ಲ ಒತ್ತಿ ಕೊಟ್ಟ ಮೇಲೆ ಹಕ್ಪತ್ರನ ನಂದಲ್ಲ ಅಂತ ಫೈಟ್ ಮಾಡ್ತೀಯ, ಫೈಟ್ ಮಾಡು.
ಅದೇ ಸರ್, ಕೋರ್ಟಲ್ಲಿ ಇದೆಯಲ್ಲ ಸರ್.
ಅಲ್ಲಿ ಕೋರ್ಟಲ್ಲಿ ನೀನು ವೆಕೇಟ್ ಮಾಡಿದ್ಮೇಲೆ ನಂದು ಅಂತ ಅಂದಮೇಲೆ ನಾನು ಬಿಟ್ಕೊಡ್ತೀವಿ. ಅವತ್ತೇ ನಾವೇನು ಮಾಡೋಕ್ಕಾಗಲ್ಲ. ಕೋರ್ಟ್ ನಾವು ಓಡಾಡ್ತಿದ್ದೀವಲ್ಲ, ಆ ಯಮ್ಮನ 25 ವರ್ಷದಿಂದ ಓಡಾಡ್ತಿದ್ದಾಳಲ್ಲ, ಇವತ್ತೇನು ಓಡಾಡ್ತಿಲ್ವಲ್ಲ ಯಮ್ಮ?
ಈ ಸೀಸ್ ಒಬ್ಬಳು ಎಳ್ನೀರು ಹೊಡೆಯೋಳು, ದಲಿತರು ಕೂಲಿ ಮಾಡೋಳು, ಅವಳು ನಿಮ್ಮನ್ನು ಹೈಕೋರ್ಟ್ ತಂದು ನಿಲ್ಸಿದ್ದಾಳೆ. ಅದನ್ನ ಮಾಡೋಂಥವ್ರು ಯಾರು? ನೀವು ಅವತ್ತು ಡಾಕ್ಯುಮೆಂಟ್ ಸರಿಗಿಲ್ಲ ಇರಮ್ಮ, ನೀವು ಅವತ್ತು ಡಾಕ್ಯುಮೆಂಟ್ ಸರಿಗಿಲ್ಲ ಅಂದ್ರೆ ಆಯಮ್ಮ ಕೋರ್ಟ್ಗೆ ಹೋಗೋಳು. ಅವಳು ಕೂಲಿ ಮಾಡ್ಕೊಂಡು ಮಾಡಿದ ದುಡ್ಡೆಲ್ಲ ಎಳ್ನೀರು ಹೊಡೆದು ಜೀವನ ಮಾಡೋಳು ಅವಳು. ಇದ್ರಲ್ಲಿ DC office ಮುಂದೆ. ಅದೇ ಎಳ್ನೀರ್ನ ನಾನು ಹೇಳ್ಬಾರ್ದಿಲ್ಲ, ಮೀಡಿಯಾ ಇದೆ, ಎಳ್ನೀರ್ ಮಚ್ಚಿಡ್ಕೊಂಡ್ ಬರ್ಬೇಕಷ್ಟೇ ಅವಳು ನಿಮ್ಮ ಹತ್ರ ಫೈಟ್ ಮಾಡಕ್ಕಿನ್ನ ಅಷ್ಟು ಹೇಳ್ಬೇಕು ನಾನು ಅಷ್ಟೇ. ಮಣ್ಣು ಮಾಡ್ಸೋದಕ್ಕೂ ನೀವು ಇಷ್ಟೊಂದು ಇದು ಮಾಡ್ತೀರಾ ಅಂತ ಹೇಳಿದ್ರೆ ಅವಳು ಮಹಿಷಾಸುರ ಆಗ್ಬೇಕಷ್ಟೇ, ಮಹಿಷಾಸುರ ಆಗಿಲ್ಲ ಅವಳು ಅಷ್ಟೇ.
ಸರ್, ಬೇರೆ ದೇಶದಿಂದ ಏನ್ ಬಂದಿಲ್ವಲ್ಲಿ ಸರ್?
ನನ್ ಮಗ ಬೇರೆ ವಿಷನೂ ಕುಡ್ದವ್ನೆ.
ಇದು ನೀವೇ ಕಾಂಪ್ಲಿಕೇಟೆಡ್ ಮಾಡಿರೋದು, ನೀವೇ ಎಲ್ಲ ಕೊಟ್ಬಿಟ್ಟು ನೀವು ಹಕ್ಕುಪತ್ರ ಕೊಟ್ಟಿಲ್ಲ, ನಾನು ಯಾಕೆ ಬರ್ತಿದ್ದೆ? ಬಗರುಕುಂ ಸಾಗುವಳಿ ಚೀಟಿ ಕೊಟ್ಮೇಲೆ ತಾನೇ ಸ್ಟಾರ್ಟ್ ಆಗಿದ್ದು ನಂದು ಅಂತ ನೀವು ಕೊಟ್ಮೇಲೆ ನೀವು ವೆಯ್ಟ್ ಮಾಡ್ರಿ, ಕೋರ್ಟಲ್ಲಿ ಏನಾಗುತ್ತೋ ಡಿಸೈಡ್ ಮಾಡ್ರಿ, ನಿಮ್ದು ಆದಾಗ ನೀವು ತಗೊಳ್ರಿ, ಅಲ್ಲಿವರೆಗೂ ಬಿಡ್ರಿ. ಈಗ ಎಷ್ಟು ಜನ ಆ ಥರದವ್ರು ಕೋರ್ಟಲ್ಲಿ ಇಲ್ಲ, ಎಷ್ಟು ಸಾವಿರಾರು ಕೋಟಿ ಇದೆ, ಅದು ಮಧ್ಯ ಫಾರೆಸ್ಟ್ ಮಧ್ಯದಲ್ಲಿದ್ದಾರೆ. ಯಾವತ್ತಾಯ್ತಲ್ಲ, ನಾನು ಯಾವ್ದೋ ಗುಡ್ಡದಲ್ಲಿ ಇಟ್ಕೊಂಡು ಗುಡ್ಡ ಹೊಡಿ ಅಂತ ಹೇಳ್ತಿಲ್ಲ, ಯಾವ್ದೋ ಕೇರಳದಲ್ಲಿ ಆಯ್ತಲ್ಲ ವಯನಾಡಲ್ಲಿ, ಆ ತರದ ಜಾಗದಲ್ಲಿ ಬಂದು ನಾನು ಬಿಡು ಅಂತ ಹೇಳ್ತಿಲ್ಲ. ಇದು ಏನೋ ನೀವು ಕಷ್ಟಪಟ್ಟು 485 ಎಕರೆ ಯಾವ್ದೋ ಹಳ್ಳಿ ಇದ್ದಿದ್ದನ್ನ ಅವತ್ತು ಮೈಸೂರು ಮಹಾರಾಜ ಫಾರೆಸ್ಟ್ ಕೊಟ್ಟವ್ರೆ, ಸಂತೋಷ ಪಡ್ತೀನಿ. ಅದ್ರೊಳಗಡೆ ಈ 3 ಎಕರೆ ಅವತ್ತು ನಿನ್ನ ಇದೇ ತರ ಕಳ್ಳಿ ಹಾಕ್ಬಿಟ್ಟು ಯಾವ್ದೇ ಕಾತಾಳೆ ಕಳ್ಳಿನೇನೋ ಇದು ಹಾಕ್ಬಿಟ್ಟು ಮುಚ್ಚಿಬಿಟ್ಟಿದ್ರೆ ಆ ಅಮ್ಮನೂ ಬರ್ತಿರ್ಲಿಲ್ಲ. ನೀವು ಖಾಲಿ ಬಿಟ್ರೆ ಆ ಅಮ್ಮ ಬಂದ್ಲು 75 ವರ್ಷದ ಹಿಂದೆ. ನಿಮ್ದು ತಪ್ಪಿದೆ, ಆಯ್ತು, ಅದಕ್ಕೆ ಸಮಾಧಾನ ಇರು. 75 ವರ್ಷದ ಒಂದೇ ದಿನ ಕಿತ್ಕೊಂಡ್ಬಿಡ್ತೀನಿ ಅಂದ್ರೆ
ಅವ್ರ ತಾಯಿ ತಂದೆನ ಎಲ್ಲಾರನ್ನು ಮಣ್ಣು ಮಾಡಿದ್ದಾರೆ.
ಅದು ಬೇರೆ. ಹತ್ತಿನ ದಿನ ಮಣ್ಣು ಮಾಡೋರಪ್ಪ, ಮಣ್ಣು ಮಾಡಿದ್ ಬರಲ್ಲ. ಈಗ ರೈಟ್ಸು ಆಯಮ್ಮ ಉಟ್ಕೊಂಡು 75 ವರ್ಷದಿಂದ ಇದ್ದಾಳೆ, ಕೋರ್ಟ್ಗೆ ಫೈಟ್ ಮಾಡ್ತಾಳೆ. ಭಗವಂತ ಏನ್ ಮಾಡ್ತಾನೋ ಅವತ್ತು ಕೋರ್ಟ್ ಹೇಳ್ಬೋದು, ಇದು ಆ ಪಿಟಿಷನ್ ಹಾಕು, ಇದು ಫಾರೆಸ್ಟ್ ಒಳಗಡೆನೇ ಇಲ್ಲ ಇದು ಅಂತ ಹೇಳಿ ಎಲ್ಲವನ್ನ ಒಂದು ತಹಸೀಲ್ದಾರ್ ರಿಪೋರ್ಟ್ ತಗೊಂಡು ಹಾಕ್ಸೋಣ ನಾವು.
ಆಯ್ತು.
ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡ್ತೀವಿ. ಮಣ್ಣು ಮಾಡೋದ್ರಿಂದ ಏನಾಗುತ್ತೆ ತಾಯಿ? ಮಣ್ಣು ಮಾಡೋದ್ರಿಂದ ನಾನು ನೋಡ್ತಾಯಿ, ನೀನಲ್ಲ, ಚೀಫ್ ಮಿನಿಸ್ಟರ್ ಬಂದ್ರು ಇಲ್ಲಿ ಮಣ್ಣು ಮಾಡಿಸ್ತೀವಿ, ನೀನೇನ್ ಮಾಡ್ತೀವಿ ಮಾಡ್ಕೊ.
ಇಲ್ಲ ಸರ್, ಅದು ಕೋರ್ಟಲ್ಲಿ ಇರೋದ್ರಿಂದ ಸರ್ ಸ್ಟೇ.
That is my this thing. She is the rights, she has the every rights. ಆ ಅಮ್ಮ ಎಲ್ಲ ಹಕ್ಕುಗಳನ್ನ ಹೊಂದಿದ್ದಾಳೆ. ಅವಳಿಗೆ ಕೋರ್ಟಿಂದ ಡಿಸೈಡ್ ಆದ್ಮೇಲೆ ನಾವ್ ಏನ್ ಬೇಕೋ ಅದು ನೀನು ಮಾಡ್ಕೊ. ನಾನು ಅವತ್ತು ಬರಲ್ಲ, ಕೋರ್ಟ್ ಸ್ಟೇ ತಂದು ಮಾಡಬೇಡ ಅಂದ್ರೆ ನಾನು ಬರಲ್ಲ. ಸ್ಟೇ ಇಲ್ಲ ನಿನಗೆ, ನೀನು ಸ್ಟೇ ಇಲ್ದಲೆ ಬಂದು ರೈಟ್ಸ್ ಕೇಳೋಕ್ಕಲ್ಲ. ನಾವು ಹಕ್ಕುಪತ್ರ ಕೊಟ್ಟಿದ್ವಿ, ಅದು ರೆಕಾರ್ಡ್ಸ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ, ಈ ಅಮ್ಮನಿಗೆ ಖಾತೆ ಮಾಡ್ಕೊಡಿ ಅಂತ ಮಾಡ್ಕೊಟ್ಟಿಲ್ಲ ಅದನ್ನ. ಅದಕ್ಕೆ ನೀವು ಕೋರ್ಟ್ಗೆ ಹೋಗಿದ್ದೀರಾ, ಕೋರ್ಟ್ ಡಿಸೈಡ್ ಆಗಲಿ, ಡಿಸೈಡ್ ಆದ್ಮೇಲೆ ನೀವು ತಗೊಳ್ರಿ, ನಿಮ್ಮ ಕಡೆ ನೀವು ತಗೊಳ್ರಿ, ನಮ್ಮ ಕಡೆ ನಾವು ತಗೊಳ್ತೀವಿ. ಅಷ್ಟ್ರ ಮಧ್ಯೆ ಮಧ್ಯೆ ಒಂದು ನಿನ್ ಕಾನೂನು ತಿಳ್ಕೊಳ್ದಲ್ಲಿ ಯಾರು ಹಳ್ಳಿಯವ್ರು ಹೂವು ಇಟ್ಟಂಗೆ ನನಗೆ ಹೇಳಕ್ ಬಂದೆ. They are like fooling us. Don't fool us, don't fool me.
ಅದೇ ಸರ್, ಕೋರ್ಟಲ್ಲಿ ನಡೀತಿದೆ ಅಂತಾನೆ ಹೇಳ್ತಿರೋದಲ್ವಾ ಸರ್, ಅದನ್ನೇ ಹೇಳ್ತಾ ಇದ್ದೀವಿ.
ಕೇಳಮ್ಮ, ಕೋರ್ಟಲ್ಲಿದೆ, ಸ್ಟೇ ಇದೆಯಾ?
ಹೂವು ಹಾಕ್ರಿ ಇನ್ನ ಬೇಕಾದ್ರೆ ಇದು ನಿಮಿಷ ಕೈ ಹಾಕ್ಬಾರ್ದು, ತೆಗಿಲ್ಲ ಅದ್ರ ಮೇಲೆ.
ಮೋಕ್ಷ ಕೊಟ್ಬಿಡ್ಲಿ ಭಗವಂತ ಇನ್ನೊಂದು.